ನೀವು ಮಾಧ್ಯಮದವರು ಕಂಡು ಬಿಟ್ಟರೆ ಅಂತ ನಮ್ಮ ಮಂಡ್ಯದಲ್ಲಿ ವೈಫಲ್ಯ ಯಾವ್ದು ಗೊತ್ತಾ ಧರ್ಮಸ್ಥಳ ಅಲ್ಲ ಅದ ಮೈಕ್ರೋ ಫೈನಾನ್ಸ್ ಅವಳು ಹೆಚ್ಚಾಗಿದೆ ಕೊಡಬಹುದು ಏನು ಅಂದ್ರೆ ಆ ಡಾಕ್ಯುಮೆಂಟ್ ಎಲ್ಲೂ ಕೊಡಲ್ಲ ಕೆಲವು ಕಡೆ ಕೊಡಬಹುದು ಪ್ರಶ್ನೆ ಮಾಡೋ ಕಡೆ ಅಷ್ಟೇ ಕೊಡಬಹುದು ಇನ್ನು ಏಜೆಂಟ್ ಏನ್ ಇರ್ತಾರೆ ಅವ್ರು ಪ್ರೆಸರ್ ಇರುತ್ತೆ ಅವ್ರು ಕೆಲಸ ಅವ್ರು ಮಾಡ್ಬೇಕು ಸಂಬಳ ಕೊಡಬೇಕಂದ್ರೆ ಪ್ಲಸ್ ಇದೆಲ್ಲ ರಾಜ್ಯ ವ್ಯಾಪ್ತಿ ಇರ್ಬೇಕಾದ್ರೆ ಕಾನೂನಾತ್ಮಕ ಹೋರಾಟಗಳು ಯಾಕೆ ನಿಮ್ಗೆ ಮುಂದಾಗಿದೆ ಇದುವರೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಅಂತ ಟರ್ನ್ ಓವರ್ ಟ್ರಾನ್ಸಾಕ್ಷನ್ ನಾಟ್ ಟರ್ನ್ ಓವರ್ ಟ್ರಾನ್ಸಾಕ್ಷನ್ ಆಗುತ್ತೆ ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಿ ಆಗಲಿ ಅಥವಾ ಬ್ಯಾಂಕ್ ಅಕೌಂಟ್ ಗೆ ಹಾಕ್ಸೋದಿಲ್ಲ ಸುಳ್ಳು ಸರಿ ಹೇಳ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಗಳ ಬ್ಯಾಂಕಿಂಗ್ ಸೆಕ್ಟರ್ ಫೈನಾನ್ಸಿಯಲ್ ಸೆಕ್ಟರ್ ಇದೆಯಲ್ಲ ಅದಕ್ಕೆ ಅಂತ ಆರ್ ಬಿ ಐ ಸಿ ಐತೆ ಇದೆ ಅದಕ್ಕೆ ನೀವು ದಾಖಲಿಸ್ ಅಕ್ರಮ ಏನು ಹೇಳ್ತಾ ಇದ್ದೀವಿ ಮಾಡುವುದು ಹಾಗೆಂತ ನೀವು ಗೊತ್ತುವರ್ತು ಕೂಡ ಮಾಡಿಲ್ಲ ಇಪ್ಪತ್ತು ವರ್ಷದಿಂದ ನಡೀತಾ ಅನ್ನೋ ಒಂದು ಆರೋಪ ಮಾಡ್ತಾ ಇದ್ದಿಲ್ಲ ಮಾಡೇ ಮಾಡ್ತೀವಿ ಸರ್ ಮಾಡಬೇಕೆಂತಾ ಸರ್ ಇದು ಆರೋಪ ಅಲ್ಲ ಮೂಲ ಕಾರಣನೇ ಆರೋಪ ಅಲ್ಲ ಆರೋಪ ಅಲ್ಲ ಸ್ವಾಮಿ ಅಲ್ಲಿ ನಡೆಯುತ್ತಿರುವಂತ ಘಟನೆಗಳು ದಾಖಲೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕು ದಾಖಲೆ ಎಷ್ಟು ಬೇಕು ನೋಡಿ ನಾವು ಅದೇ ಜಿಲ್ಲೆಯಲ್ಲಿ ಇರುವರು ಸ್ವಾಮಿ ನಾವು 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 ನೋಡಿ ಮಾಧ್ಯಮದವರಿಗೆ ಮಾಧ್ಯಮದವರತ್ರ ನಾವು ನ್ಯಾಯ ಕೇಳುವಂತದ್ದು ಸ್ವಾಮಿ ನಾವು ಮಾಧ್ಯಮದವರಂತ ನ್ಯಾಯ ಕೇಳುವಂತದ್ದು ಒಂದೇ ವಿಷಯ ಅಲ್ಲ ಸರ್ ಯಾಕೆ ವಿಷಯ ಅಂತಾರೈಕ್ರೋ ಆರೋಪ ಸರ್ ಹೌದು ಎಲ್ಲ ವೈಲೇಷನ್ ಆಗ್ತಾ ಇದೆ ಕಾನೂನು ವೈಲೇಷನ್ ಆಗ್ತಾ ಇದೆ ಅಂದಾಗ ಯಾಕೆ ಕಾನೂನು ಕ್ರಮಕ್ಕೆ ನೀವು ಸಂಬಂಧಿಸಿದ ಇಲಾಖೆ

ಸರ್ ನಾನು ಉತ್ತರ ಕೊಡ್ತೇನೆ ನಾನು ಉತ್ತರ ಕೊಡ್ತೇನೆ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸಾಲ ತಗೊಂಡ್ಮೇಲೆ ಕಟ್ಬೇಕು ಕರೆಕ್ಟ್ ಕಟ್ಲೇಬೇಕು ಅದ್ ತಡಿ ಸರ್ ಅದ್ ಅಲ್ಲ ಒಂದೊಂದೇ ಹೇಳ್ತೇನೆ ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು ಅದ್ರಲ್ಲಿ ಎರಡು ಮಾತಿಲ್ಲ ಒಂದು ಗುಂಪಲ್ಲಿ ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನುಭವಿಸಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲ ತಿರುಳಿ ಮಾಡ್ತಾರೆ ಕೆಲವೊಂದು ಒಬ್ಬೊಬ್ಬರದ್ದು ಎಸ್ಟೇಟ್ ಆದಾಗ ಮುಂದ್ ಬರಲ್ಲ ಅಂದ್ರೆ ಈಗ ಮೊದಲು ಮೀಟರ್ ಬಟ್ಟೆ ಚಿತ್ರಪಟ್ಟೆ ಎಲ್ಲ ನಡೀತಿದ್ವು ಈಗ ಸ್ವಸಹಾಯ ಸಂಘಗಳು ನನ್ನ ದಮತ ಪರವಹಿಸಿಕೆ ಮಾತಾಡ್ತಾ ಇದ್ದೀನಿ ಅಂತಲ್ಲ ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇದ್ರಿಂದ ಅವ್ರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದ್ದಾರೆ